ಮೊದಲಿಗೆ ಎಲ್ರಿಗೂ ನಮಸ್ಕಾರ. Raju James Bond, Raju Kannada medium ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ Raju James Bond ಆದರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ಥರ ಏನು ಫೈಟ್ ಎಲ್ಲ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಸಾರಿ, ಎರಡು ಫೈಟು ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದ್ರೆ ತುಂಬ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದರೆ ಎಲ್ರಿಗೂ ಗೊತ್ತಾಗತ್ತೆ. ಸೊ ಮುಂದೆ ಬರ್ಬೇಕಾ? ಲೈಟ್ ಇದೆ, ನನ್ನ ಕಲರ್ ಕಾಣಿಸ್ತಿಲ್ಲ ಅಷ್ಟೆ. ನೋಡ್ರಿ, ಇವನು ಬೆಳ್ಳು ಕಾಣಿಸ್ತಾ ಇಲ್ಲ, ಇನ್ನೂ ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಸ್ವಲ್ಪ ಇದು ಫಸ್ಟ್ ರಾಜು ಅವ್ರಿಗೆ ಒಂದು ಹೊಸ ಥರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಪ್ರೇಮಿಗಳ ದಿನಾಚರಣೆ 14ನೇ ತಾರೀಕು ಜೇಮ್ಸ್ ಬಾಂಡ್ ಬರ್ತಿರೋದೇ ಒಂದು ಸ್ಪೆಷಲ್ಲು. ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದರೆ ನಮ್ಮೂರು ಪಿಸ್ತೂಲ್ ಹಿಡ್ಕೊಂಡು ಬರ್ತಿದ್ದಾರೆ. ಇದರಲ್ಲಿ ನಂದು ಮತ್ತು ಅಚ್ಯುತ್ ಸರ್ದು, ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ. ನಾನು ಮೀಡಿಯಾನ ಚಾನಲ್ಲು TRP ಅನ್ನೋದೊಂದು ಕ್ಯಾರೆಕ್ಟ್ರು, ನಂದೊಂದು ಲೋಕಲ್ ಚಾನಲ್ ಇರುತ್ತೆ. ಸೊ ನಮ್ಮ ಚಾನಲಿಂದನೂ ಲೋಕಲ್ ಚಾನಲ್ ಇದೆ ಅಂತ ಅದರಲ್ಲಿ ಏನು ಅಂತ ಹೇಳೋದು
ಎಲ್ಲ ಫುಲ್ ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದು ಅಷ್ಟೇ.
ಅಲ್ಲ, ಹಿಂಗೆ ಕೇಳಿದ್ರು ಹೇಳಕ್ ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು.
ನಿನ್ನ ಕ್ಯಾರೆಕ್ಟರ್
ಇದೇ ಫೆಬ್ರವರಿ 14 Raju James Bond ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ನಮ್ಮ ಚಿತ್ರನ ಹರಿಸಿ ಆಶೀರ್ವದಿಸಿ. Thank you. ಏನು TRP ಅಂತ ಚಾನಲ್ ಹೆಸರೇ TRP channel ಅಂತ.
TRP.
ಮಾತಾಡಿ ರಾಜು ಅವರು.
Thank you Chikkanna ಬಂದಿದ್ದಕ್ಕೆ. ಚಿಕ್ಕಣ್ಣ ನನಗೆ Raju James Bond ಚಿತ್ರದಲ್ಲೂ ಕ್ಯಾರೆಕ್ಟ್ರಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಫಿಲ್ಮ್ ರಿಲೀಸಿಗೆ ಕೂಡ, ಯಾಕೆಂದರೆ ಫಸ್ಟ್ ಕರೆದಾಗ ಬರ್ತೀನಿ ಅಂದರು. ಸೊ ನಿಮ್ಮ ಎಲ್ಲ ಮುಂದಿನ ಚಿತ್ರಗಳಿಗೂ ನಿಮಗೆ ಒಳ್ಳೇದಾಗಲಿ. ಲಕ್ಷ್ಮೀಪುತ್ರ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಇದನ್ನ ಮಾತಾಡಪ್ಪ,
Raju James Bond ಇಲ್ಲ, ನಾನೇನು ನನ್ನ ಪಿಕ್ಚರ್ ಬಗ್ಗೆ ನೀವು ಹೇಳಾಯ್ತಲ್ಲ. ಸೊ 14th release, ನಮ್ಮದು ಪ್ರೀ ರಿಲೀಸ್ ಇವೆಂಟಿಗೆ ಬಂದಿದ್ದಕ್ಕೆ ರಾಜನಿಗೆ, ಚಿಕ್ಕಣ್ಣಗೆ ಮತ್ತೊಮ್ಮೆ ಧನ್ಯವಾದಗಳು.
Thanks ಏನ್ ಬೇಕಿಲ್ಲ, ನಮ್ಮ ಸಿನಿಮಾ, ಸೊ ನಮ್ಮ ಕರ್ತವ್ಯ ಬರೋದು ಕಲಾವಿದರಾಗಿ.
Thank you, thank you, thank you Chikkanna, thank you.
Thank you, ಒಳ್ಳೇದಾಗ್ಲಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.